ವೃದ್ಧ ದಂಪತಿಗಳ ಗೃಹ ಬಂಧನಕ್ಕೆ ತಾತ್ಕಾಲಿಕ ಮುಕ್ತಿ. RN ನ್ಯೂಸ್ ವರದಿಗೆ ಸ್ಪಂದಿಸಿದ ಪಲಿಮಾರು ಗ್ರಾಮ ಪಂಚಾಯತಿ. ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅವರಾಲು ಮಟ್ಟು ಹೊಯಿಗೆ ಎಂಬಲ್ಲಿ ನೀರು ದಾಟಿ ಬರಲು ವ್ಯವಸ್ಥೆ ಇಲ್ಲದೆ ವೃದ್ಧ ದಂಪತಿಗಳು ಗೃಹ ಬಂಧನ ಅನುಭವಿಸುತ್ತಿರುವ ಬಗ್ಗೆ RN news Kannada ವರದಿ ಪ್ರಕಟಿಸಿದ ಬೆನ್ನಲ್ಲೇ ಸ್ಪಂದಿಸಿದ ಪಲಿಮಾರು ಗ್ರಾಮ ಪಂಚಾಯತಿ ಪಕ್ಕದ ನೀರು ಹರಿಯುವ ತೊರೆಗೆ ಅಡ್ಡಲಾಗಿ ವ್ಯವಸ್ಥೆ ಕಲ್ಪಿಸುವ ಮೂಲಕ ಸಮಸ್ಯೆಗೆ ತಾತ್ಕಾಲಿಕ ಮುಕ್ತಿ ನೀಡಿದೆ. ಹೊಯಿಗೆಯ ಭೋಜ ಪೂಜಾರಿ ವಸಂತಿ ವೃದ್ಧ ದಂಪತಿಗಳು ವಾಸವಿರುವ ಒಂಟಿ ಮನೆ, ಸುತ್ತಲೂ ನೀರು, ಪಕ್ಕದಲ್ಲಿ ಹರಿಯುತ್ತಿದ್ದ ತೊರೆಯೊಂದಕ್ಕೆ 13 ವರ್ಷಗಳ ಹಿಂದೆ ಮರದ ಮೇಲ್ಸೇತುವೆಯೊಂದನ್ನು ನಿರ್ಮಿಸಲಾಗಿದ್ದು, ಇದೀಗ ಆಯುಷ್ಯ ಕಳೆದುಕೊಂಡ ಆ ಮೇಲ್ಸೇತುವೆ ಬೀಳುವ ಹಂತದಲ್ಲಿದೆ. ಈ ಬಗ್ಗೆ ಅದೆಷ್ಟೋ ಬಾರಿ ಗ್ರಾಮ ವಿವಿಧ ಇಲಾಖಾ ಅಧಿಕಾರಿಗಳ ಗಮನಕ್ಕೆ ತರಲಾಯಿತಾದರೂ ಯಾವುದೇ ಪ್ರಯೋಜನ ಕಂಡಿಲ್ಲ. ಖುದ್ದಾಗಿ ಕಾಪು ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗೆ ಮುಕ್ತಿ ನೀಡುವ ಭರವಸೆಗೆ ಇದೀಗ 5 ತಿಂಗಳು. ಸಮಸ್ಯೆ ಮಾತ್ರ ಈಗಲೂ ಜೀವಂತ. ಈ ಬಗ್ಗೆ ಸ್ಥಳೀಯ ಯುವಕರ ತಂಡದ ಮಾಹಿತಿಯಂತೆ RN news ವರದಿ ಪ್ರಸಾರ ಮಾಡಿತ್ತು. ತಕ್ಷಣವೇ ಸ್ಪಂದಿಸಿದ ಪಲಿಮಾರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸೌಮ್ಯಲತಾ ಶೆಟ್ಟಿ ತಂಡ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಗೆ ತಾತ್ಕಾಲಿಕ ಮುಕ್ತಿ ಕಲ್ಪಿಸಿದೆ. ಈ ಬಗ್ಗೆ ಮಾತನಾಡಿದ ಅಧ್ಯಕ್ಷೆ ಸೌಮ್ಯಲತಾ ಶೆಟ್ಟಿ, ಸಮಸ್ಯೆಯ ಬಗ್ಗೆ ತಿಳಿದಿತ್ತು. ಕೆಲ ತಿಂಗಳ ಹಿಂದೆ ತಹಶೀಲ್ದಾರ್ ಭೇಟಿ ನೀಡಿ ಈ ಸಮಸ್ಯೆ ಇತ್ಯರ್ಥಕ್ಕೆ ಅನುದಾನ ನೀಡುವುದಾಗಿ ತಿಳಿಸಿದ ಹಿನ್ನೆಲೆಯಲ್ಲಿ ಅವರ ಅನುದಾನಕ್ಕಾಗಿ ಕಾಯುತ್ತಿದ್ದೆವು. ಆದರೆ ಇದೀಗ ಆ ಸಮಸ್ಯೆಯ ತೀವ್ರತೆಯ ಬಗ್ಗೆ ತಿಳಿದು ತಾತ್ಕಾಲಿಕವಾಗಿ ಸಮಸ್ಯೆ ಇತ್ಯರ್ಥಕ್ಕೆ ಮುಂದಾಗಿದ್ದೇವೆ ಎಂದಿದ್ದಾರೆ.
ಪಲಿಮಾರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅವರಲು ಮಟ್ಟು ಹೊಯ್ಗೆ ಕೂಡು ಒಂದು ಸ್ಪಾಟಲ್ಲಿ ಇದ್ದೇವೆ ನಾವು. ಇದು ಸೇತುವೆ ಒಂದು ತುಂಬಾ ವರ್ಷದಿಂದ ಮರದ ಸೇತುವೆ. ಒಂದು ವೃದ್ಧ ದಂಪತಿಯವರು ಇಲ್ಲಿ ವಾಸವಾಗಿದ್ದರು. ನಮ್ಮ ಗಮನಕ್ಕೆ ಕೂಡ ಬಂದಿದೆ. ನಾವು ಅದಕ್ಕೆ ಸ್ಪಂದನೆ ಕೂಡ ಮಾಡ್ತಾ ಇದ್ದೇವೆ ನಮ್ಮ ಕೈಲಾದಷ್ಟು. ಮತ್ತೆ ಹೋದ ಇದರಲ್ಲಿ ತಹಶೀಲ್ದಾರನ್ನು ಕೂಡ ಕರೆಸಿದ್ದೇವೆ, ಅವರು ಕೂಡ ಬಂದಿದ್ರು. ಮತ್ತೆ ಇಷ್ಟರವರೆಗೆ ನಾವು ಯಾಕೆ ವೆಯ್ಟ್ ಮಾಡ್ತಾ ಇದ್ದದಂತ ಅನುದಾನ ಇದಕ್ಕೆ ಬರ್ತದೆ ಅಂತ, ಏನಾದರೂ ಅನುದಾನ ಬಂದರೆ ನಾವು ಅದರಲ್ಲಿ ಇದು ಮಾಡುವ ಅಂತ. ಮತ್ತೆ ಈಗ ಅನಿವಾರ್ಯ ಆಯಿತು ನಮಗೆ ಏನಾದರೂ ಇದು ಸಮಸ್ಯೆಗೆ ಪರಿಹಾರ ಮಾಡಬೇಕಂತ. ಅದಕ್ಕೋಸ್ಕರ ನಾವು ಒಂದು ತಾತ್ಕಾಲಿಕವಾಗಿ ಒಂದು ಅವರಿಗೆ ತಾತ್ಕಾಲಿಕವಾಗಿ ಶಾಶ್ವತ ಪರಿಹಾರ ಕೊಡಬೇಕಂತ ನಮಗೆ ಒಂದು ಇಚ್ಛೆ ಇದೆ. ಅದಕ್ಕೋಸ್ಕರ ನಾವು ಸೈಡಿಗೆ ರ್ಯಾಲಿಂಗ್ ಎಲ್ಲ ಮಾಡಿ, ಸ್ವಲ್ಪ ಮಳೆ ಕಮ್ಮಿ ಆದ ನಂತರ ಅದಕ್ಕೆ ಕಾಂಕ್ರೀಟ್ ಥರ ಮಾಡಿ, ಮತ್ತು ಒಂದು ವೀಲ್ ಚೇರ್ ಪಾಸ್ ಆಗುವಾಗೆ ಸ್ಲೋಪ್ ಎಲ್ಲ ಮಾಡಿ, ಒಂದು ಅವರಿಗೆ ಟೆಂಪರರಿ ಆದರೂ ನಮ್ಮ ಪಂಚಾಯತಿ ವ್ಯಾಪ್ತಿಯ ಅನುದಾನದಿಂದ ನಾವೊಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬೇಕಂತ ನಾವು ಇಚ್ಛೆಯಿಂದ ನಾವಿಲ್ಲಿ ಬೆಳಿಗ್ಗೆಯಿಂದ ಇಲ್ಲಿ ಬಂದು ಕೆಲಸ ಮಾಡಿಸ್ತಾ ಇದ್ದೇವೆ.
ವೃದ್ಧ ದಂಪತಿಗಳು ಸಹಿತ ಗ್ರಾಮಸ್ಥರು ಸುದ್ದಿ ಪ್ರಸಾರ ಮಾಡಿ ಸಮಸ್ಯೆ ನೀಗಿಸಲು ಕಾರಣವಾದ RN news ಚಾನೆಲ್ಗೆ ಅಭಿನಂದನೆ ಸಲ್ಲಿಸಿದ್ದಾರೆ.